Hi friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ತುಂಬ ದಿನ ಆಗಿತ್ತು ಈವ್ನಿಂಗ್ ವ್ಲಾಗ್ನ ಮಾಡಿದೆ. ಹಾಗಾಗಿ ಇವತ್ತು ನನ್ನ Eveningರೋಟಿನ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಶಾಪಿಂದ ಬಂದು ಟೀ ಮಾಡಿಬಿಟ್ಟು ಹಾಗೆ ಬ್ರೆಡ್ಡುಗೆ ತುಪ್ಪ ಹಾಕಿಬಿಟ್ಟು ಟೋಸ್ಟ್ ಮಾಡಿದ್ದೆ. ಸಖತ್ತಾಗುತ್ತೆ ಕಾಫಿ ಜೊತೆ ತಿನ್ನೋಕ್ಕೆ.
ಬೇಡಪ್ಪ.
ಇವತ್ತು ನಮ್ಮೂರಲ್ಲಿ ಶನಿವಾರ ಸಂತೆ, ಹಾಗಾಗಿ ಸ್ವಲ್ಪ ಇವತ್ತು ನಾನು 6 ಗಂಟೆಗೆ ಬಂದೆ. ಬರೋತ್ತಿಗೆಲ್ಲ ತರಕಾರಿ ಎಲ್ಲ ತೊಗೊಂಡು ಮೀನೆಲ್ಲ ತೊಗೊಬಂದೆ. ಹಾಗೆ ತಂದಿಟ್ಟು ಕೈಯಲ್ಲೇ ಎಲ್ಲ ಜೋಡಿಸಿಟ್ಬಿಡೋಣ ಅಂತ ಹೇಳ್ಬಿಟ್ಟು ತೆಗ್ದಿಡ್ತಾ ಇದ್ದೀನಿ. ಹಂಗೆ ತಗೊಬಂದಿಟ್ರೆ ಮತ್ತೆ ಜೋಡ್ಸೋಕ್ಕೆ ಆಗದೇ ಇಲ್ಲ, ಬಾಕಿ ಆಗ್ಬಿಡುತ್ತೆ. ಹಾಗಾಗಿ ಎಲ್ಲ ಜೋಡಿಸಿಟ್ಬಿಟ್ಟು ಬೇರೆ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿನೆಲ್ಲ ತೆಗ್ದಿಡ್ತಾ ಇದ್ದೀನಿ. ಹಾಗೆ ಮೀನು ತೊಗೊಬಂದಿದ್ದೀನಿ. ಮೀನು ಸಾರು, ಮೀನು ಫ್ರೈ ಮಾಡಬೇಕು. ತುಂಬ ದಿನ ಆಗಿತ್ತಲ್ವ ನೀವೆಲ್ಲ ನನ್ನ ವ್ಲಾಗಲ್ಲಿ ಮೀನು ಸಾರು ನೋಡ್ದಲೆ ಯಾವಾಗಲೂ ನಾನ್ ವೆಜ್ ಮಾಡ್ತೀರಾ, ಯಾವಾಗಲೂ ಮೀನು ರೆಸಿಪಿ ಅಂತ ಹೇಳ್ತಾರೆ. ಮತ್ತೆ ಇವಾಗ ಸ್ಟಾರ್ಟ್ ಆಗಿದೆ ಇವತ್ತು. ಮತ್ತೆ ಇವತ್ತು ಮೀನು ಸಾರು ರೆಸಿಪಿ ತೋರಿಸ್ತೀನಿ. ನಮ್ಮೂರಲ್ಲಿ ಶನಿವಾರ ಸಂತೆ, ನಿಮ್ಮೂರಲ್ಲೆಲ್ಲ ಯಾವ ವಾರ ಸಂತೆ? ಇದನ್ನೆಲ್ಲ ತೆಗೆದಿಟ್ಟು ಮತ್ತೆ ಸಿಗ್ತೀನಿ. ನೋಡಿ, ಇವಾಗ ನನಗೆ ನನ್ನ ಮಗಳು ಹೆಲ್ಪ್ ಮಾಡೋಷ್ಟು ದೊಡ್ಡೋಳಾಗ್ಬಿಟ್ಟಿದೆ. ಮೆಣಸಿನ್ಕಾಯಿ ತಗೋಬಾರ್ದು ಚಿನ್ನ. ದಿಯಾ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಅಂದರೆ. ದಿಯಾ ಎಲ್ಲಿಗೆ? ಏನಕ್ಕೆ ಕೆಳಗೆ? ನೋಡಿ ಅಲ್ಲಿ. ಎಲ್ಲಿಗೆ?
ಬೇಡ ಮಗಳ, ತರಕಾರಿ ತಂದಿದ್ದೀನಿ ನಾನು.
ನೋಡಿ ಅಲ್ಲಿ. ಏಯ್ ಕಳ್ಳಿ, ನಮ್ಮ ಅಮ್ಮನ ಮನೆಗೆ ತಗೊಬಂದಿದ್ದು ಕೆಳಗಡೆ ಮನೆಗೆ ನೋಡಿ. ಏಯ್ ಕಲ್ಲ. ಆಮೇಲೆ ಬಂದುಬಿಟ್ಟು ಒಂದು ಪ್ಲೇಟಲ್ಲಿ ಚಿಪ್ಸನ್ನು ಇಟ್ಕೊಂಡ್ಬಿಟ್ಟು ಅವ್ರ ಅಪ್ಪನಿಗೆ ಅಡುಗೆ ಮಾಡಿಕೊಡೋ ಥರ ಮಾಡ್ತಾ ಇದ್ಲು. ನಮ್ಮ ಅತ್ತೆ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ರು. ಏ ಕೆಳಗೆ ಬಿದ್ದು ತಿನ್ಬಾರ್ದು.
ಎಸಿ.
ಹಾಂ.
ಎಲ್ಲಿಗೆ?
ಬಾ ದಿಯಾ.
ಇಲ್ಲಿ.
ದಿಯಾ.
ಬಾ. ಅನ್ನ ಹಾಕಿ ಸ್ವಲ್ಪ ಪಾಪ. ಸಾಕಾ? ಸಾಕಾ ಅನ್ನ? ಉಪ್ಪಿನಕಾಯಿ ಬೇಕಾ? ಉಪ್ಪಿನಕಾಯಿ ಬೇಕಾ? ಹ್ಮ್ ಹ್ಮ್ ಮತ್ತೆ ಮೊಸರು ಹಾಕೋಣ ಚೂರು. ಹ್ಮ್ ಹ್ಮ್.
ಚೆನ್ನಾಗಿತ್ತಾ? ತಿಂದು ನೋಡಿ ನೀನು. ಉಪ್ಪಿದೆಯಾ, ಖಾರ ಇದೆಯಾ, ಎಲ್ಲ ಇದೆಯಾ? ಸರಿ ಆಯ್ತಾ? ಬಾ. ಗುಮ್ಮ ಇದೆ ಅಲ್ಲಿ, ಗುಮ್ಮ.
ಮೀನನ್ನ ತಗೊಬಂದ್ವಿ, ಅಲ್ಲೇ ಕ್ಲೀನ್ ಮಾಡಿಕೊಡ್ತಾರೆ ನೋಡ್ಬೋದು ಇಲ್ಲಿ. ನಾವು ಒಂದು ಸತಿ ವಾಶ್ ಮಾಡಿಕೊಂಡ್ರೆ ಆಯಿತು. ಒಂದು ಸತಿ ಅಂದರೆ ನಾವು ಒಂದು 2-3 ಸತಿ ವಾಶ್ ಮಾಡ್ಕೋಬೇಕು. ಕ್ಲೀನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ಟಿರ್ತಾರೆ ನೋಡ್ಬೋದು. ಎಷ್ಟು ದೊಡ್ಡ ತಲೆ, ಜಾಸ್ತಿ ಏನಿರಲಿಲ್ಲ, 1.5 kg ಇತ್ತು. ಇದರಲ್ಲಿ ಸ್ವಲ್ಪ ಫ್ರೈಗೆ ಕಲಸಿರ್ತೀನಿ, ಸ್ವಲ್ಪ ಸಾರು ಮಾಡ್ತೀನಿ, ಇವತ್ತೇ ಮಾಡ್ತೀನಿ. ಯಾಕಂದರೆ ಆಂಟಿಯವ್ರನ್ನೂ ಊಟಕ್ಕೆ ಬರೋಕ್ಕೆ ಹೇಳಿದ್ದೀನಿ. ಆಂಟಿ ನನ್ನ ತಮ್ಮ ಬರ್ತಾರೆ, ಅಜ್ಜಿ ಇವತ್ತು ವೆಜ್ಜು, ಹಾಗಾಗಿ ನಮ್ಮನೆ ಕೆಳಗಡೆ ಮನೇಲಿ ಊಟ ಮಾಡ್ತಾರೆ. Fresh fresh fish. ಇವಾಗ ಹೆಂಗೆ ಇದ್ರ ಸಾರು ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ. ಹೇಳಿದ್ನಲ್ಲ ನಮ್ಮ ಅಂಕಲ್ನ ಅಡ್ಮಿಟ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು, ಆವಾಗ ಅಲ್ಲಿಂದ ಬರುವಾಗ ಮ್ಯಾಂಗ್ಳೂರಲ್ಲಿ ಈ ಥರ ಮಡಿಕೆ ಮಾರ್ತಾಯಿದ್ರು. ಅಲ್ಲಿ ಇದೊಂದು ಮಡಿಕೆ ತೊಗೊಂಡಿದ್ದೆ, ಅದರಲ್ಲಿ ಮೀನು ಸಾರು ಮಾಡೋಣ ಅಂತೇಳಿ ಇಟ್ಟಿದ್ದೀನಿ. ಇಲ್ಲಿ ಮಸಾಲೆ ಎಲ್ಲ ಜೋಡಿಸಿಟ್ಕೊಂಡು ರುಬ್ಬಾಗಿದೆ. ಈರುಳ್ಳಿ ಸ್ವಲ್ಪ ಕಾಯಿನೆಲ್ಲ ಹಾಕಿ ಮಾಡಿದ್ದೀನಿ, ಚೆನ್ನಾಗಾಗುತ್ತೆ. ಈ ಕಟ್ಲ ಮೀನಿಗೆ ಸ್ವಲ್ಪ ಕಾಯೆಲ್ಲ ಹಾಕಿ ರುಬ್ಬಿದರೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಮಡಿಕೆ ಬಿಸಿ ಆಗಿದೆ. ಬಿಸಿ ಹಾಕಿದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ನೋಡ್ಬೋದು ಇಲ್ಲಿ. ಎಣ್ಣೆ ಕಾದ್ಮೇಲೆ ನಾನಿಲ್ಲೊಂದು ಈರುಳ್ಳಿನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕಿದ್ದೆ, ಅದನ್ನು ಫ್ರೈ ಮಾಡ್ಕೋಬೇಕು. ಮಸಾಲೆಗೆ ನಾನು ಕಾಯಿ, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು, ಹುಣಸೆ ಹಣ್ಣು, ಆಮೇಲೆ ಅರಶಿನ ಪುಡಿ, ಖಾರ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಜೀರಿಗೆ, ಇದಿಷ್ಟನ್ನು ಹಾಕಿ ರುಬ್ಕೊಂಡಿದ್ದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಬ್ಕೊಂಡಿದ್ದೆ. ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಣ್ಣನ್ನು ಹಾಕ್ಬಿಟ್ಟು ಸ್ವಲ್ಪ ಬಾಡಿಸ್ತಾ ಇದ್ದೀನಿ. ಸ್ವಲ್ಪ ವಾಯ್ಸು ಡಿಸ್ಟರ್ಬೆನ್ಸ್ ಇರುತ್ತೆ, ಯಾಕಂದರೆ ನಾನು ಶಾಪಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗಾಗಿ ನಾನಿವಾಗ ಒಂದು 4ರಿಂದ 5 ಕಾಳು ಮೆಂತೆ ಹಾಕ್ತಾಯಿದ್ದೀನಿ. ಮೆಂತೆ ಹಾಕಿದ್ರೆ ಸ್ವಲ್ಪ ಸ್ಮೆಲ್ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ ಮೀನು ಸಾರು. ಹಾಗಾಗಿ ನೆಕ್ಸ್ಟು ಆ ಟೊಮೊಟೊ ಹಣ್ಣು ಸ್ವಲ್ಪ ಫ್ರೈ ಆದಮೇಲೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕಿ ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡ್ಕೋಬೇಕಾಗತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮೀನು ಸಾರು ಮಾಡ್ತಾರೆ. ಮೀನು ಸಾರನ್ನು ತುಂಬ ವೆರೈಟಿಯಾಗಿ ಮಾಡ್ಬೋದು. ಅಂದರೆ ಮಾವಿನಕಾಯಿ ಹಾಕಿ ಸಾರು ಮಾಡ್ಬೋದು ಮೀನು ಸಾರು, ಹಾಗೆ ಮಸಾಲೆ ಏನು ಗ್ರೈಂಡ್ ಮಾಡ್ದಲೇ ಮಾಡ್ಬೋದು. ಮಸಾಲೆನೆಲ್ಲ ಗ್ರೈಂಡ್ ಮಾಡಿ ಆದರೆ ತೆಂಗಿನಕಾಯಿ ಹಾಕ್ದಲೇ ಮೀನು ಸಾರು ಮಾಡ್ಬೋದು. ಒಂದೊಂದು ಮೀನುಗಳಿಗೆ ಒಂದೊಂದು ಥರ ಸಾರು ಮಾಡಿದ್ರೇ ಚೆನ್ನಾಗಾಗೋದು. ಈ ಕಟ್ಲ ಮೀನು ಅಂಥದಕ್ಕೆಲ್ಲ ಸ್ವಲ್ಪ ಕಾಯಿ ಹಾಕಿ ಮಾಡಿದ್ರೇ ಒಂಥರ ರುಚಿಯಾಗೋದು. ಹಾಗಾಗಿ ಸ್ವಲ್ಪ ಕಾಯಿ ಹಾಕಿ ಗ್ರೈಂಡ್ ಮಾಡಿ ಮಾಡ್ತಾಯಿದ್ದೀನಿ. ಇವಾಗ ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ನಾನು ಮಿಸ್ಟೇಕ್ ಮಾಡಿಬಿಟ್ಟೆ, ಹುಳಿ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟೆ, ತುಂಬಾ ಹುಳಿ ಆಗಿಬಿಡ್ತು ಸಾರು. ಆಮೇಲೆ ನಾನೇನು ಮಾಡಿದೆ ಅಂತ ತೋರಿಸ್ತೀನಿ ನೋಡಿ.
ಆಮೇಲೆ ತೋರಿಸ್ತೀನಿ.
ಇದಕ್ಕೆ ನಮ್ಮ same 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 same.
Shame shame ಮಾಡ್ತಾರೆ, ಶೇಮ್ ಶೇಮ್ ಮಾಡ್ತಾರೆ.
ಬಾ, ಸಾಕು ಬಾ. ಬಾದಿಯಾ?
ಇಲ್ಲಿ ನೋಡಿ. ಮಿಥುನ್ ಪಾಪುಗೆ ಸ್ನಾನ ಮಾಡಿಸ್ತಾ ಇದ್ರು. ನಾನು ಬೇಗ ಅಡುಗೆ ಮಾಡೋಣ ಅಂತೇಳಿ ರೆಡಿ ಮಾಡ್ತಾ ಇದ್ದೆ. ನಾನು ಏನು ಮಾಡಿಬಿಟ್ಟೆ, ಹುಣಸೆ ಹಣ್ಣನ್ನು ಹಾಕಿ ಗ್ರೈಂಡ್ ಮಾಡಿದ್ನಲ್ವ, ಸ್ವಲ್ಪ ಹುಣಸೆ ಹಣ್ಣು ಜಾಸ್ತಿ ಆಗಿಬಿಟ್ಟಿತ್ತು, ಸಾರು ಹುಳಿ ಆಗಿಬಿಟ್ಟಿತ್ತು. ಟೇಸ್ಟ್ ಮಾಡಿ ನೋಡೋವಾಗ ನಾನೊಂದು ಸ್ವಲ್ಪ ಸಾರು ಸಾಕು, ಜಾಸ್ತಿ ಮಾಡಿದ್ರೆ ಮಿಥುನು ಮೀನು ಸಾರು ಅಷ್ಟೊಂದು ಇಷ್ಟಪಡಲ್ಲ, ಫ್ರೈ ಮಾಡಿದ್ರೆ ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ಸ್ವಲ್ಪ ಮಾಡೋಣ ಅಂತೇಳ್ಬಿಟ್ಟು ಮಡ್ಕೆಲಿ ಮಾಡ್ತಾಯಿದ್ದೆ. ಅದು ನೋಡಿದ್ರೆ ನೀರು ಹಾಕಿದ್ರೆ ಮಾತ್ರ ಹುಳಿ ಕಮ್ಮಿ ಆಗೋದು, ಸಖತ್ ಹುಳಿ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ಬೇರೆ ಪಾತ್ರೆಗೆ ಬದಲಾಯಿಸೋಣ ಅಂತೇಳ್ಬಿಟ್ಟು ಬೇರೆ ಪಾತ್ರೆಗೆ ಹಾಕಿ ಸಾರು ಮಾಡೋಕ್ಕೆ ನೋಡ್ತಾ ಇದ್ದೀನಿ. ಸದ್ಯ ಹುಳಿ ಜಾಸ್ತಿಯಾಗಿ ಸ್ವಲ್ಪ ನೀರು ಹಾಕಿದ್ದಕ್ಕೆ ತೆಂಗಿನಕಾಯಿ ಹಾಕಿದ್ನಲ್ವ, ಚೆನ್ನಾಗಿ ಕುದಿದ್ಮೇಲೆ ಸಾರು ಚೆನ್ನಾಗಿ ಆಗಿತ್ತು. ಇಲ್ಲ ಅಂದಿದ್ರೆ ಸಾರು ಫೇಲ್ಯೂರ್ ಆಗಿಬಿಡ್ತಿತ್ತು. ನೋಡ್ಬೋದು, ಇವಾಗ ನಾನು ಬಾಣಲಿಗೆ ಶಿಫ್ಟ್ ಮಾಡಿದ್ದೀನಿ. ಚೆನ್ನಾಗಿ ಸಾರೆಲ್ಲ ಕುದ್ಮೇಲೆ ಇವಾಗ ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿತ್ತು. ಇವಾಗ ನಾನು ಮೀನನ್ನು ಇದಕ್ಕೆ ಹಾಕ್ತಾಯಿದ್ದೀನಿ, ವಾಶ್ ಮಾಡಿಟ್ಕೊಂಡಿರೋ ಮೀನು. ಆಹಾ, ಕುದೀತಿರೋತ್ತಿಗೆ ಮತ್ತೆ ನಮಗೆ ಬಾಯಲ್ಲಿ ನೀರು ಬರ್ತಾ ಇದೆ. ಮೀನು ಸಾರು ಮಾಡಿ 2 ದಿನ ಆಯಿತು, ಇವಾಗ ನೋಡಿದ್ರು ಆಸೆ ಆಗ್ತಾಯಿದೆ. ಮೀನು ನನಗೆ ಚಿಕನ್ಗಿಂತ ಮೀನಂದರೆ ತುಂಬ ಇಷ್ಟ. ಇವಾಗ ಮೀನಿನ ತಲೆ ಎಲ್ಲ ಹಾಕ್ತಾಯಿದ್ದೀನಿ. ಚೆನ್ನಾಗಿ 1-2ರಿಂದ 3 ನಿಮಿಷ ಕುದ್ರೆ ಸಾಕು. ತುಂಬ ಹೊತ್ತೇನು ಮೀನನ್ನು ಕುದಿಸ್ಬೇಕು ಅಂತ ಏನಿಲ್ಲ, ಎಲ್ಲ ಒಡೆದೋಗ್ಬಿಡುತ್ತೆ ಇಲ್ಲಾಂದರೆ. ಹಾಗಾಗಿ ಹಂಗೆ ಒಂಚೂರು ಕೈ ಆಡಿದ್ರೆ ಸಾಕು, ಜಾಸ್ತಿ ಏನು ಕೈ ಆಡೋದು ಬೇಡ. ಮೀನು ಹಾಕ್ಬಿಟ್ಟು ಸಾರೊಳಗೆ ಮುಳುಗಿದ್ರೆ ಅಷ್ಟೇ ಸಾಕು. ಕುದ್ದಾಯಿತು. ಇವಾಗ 2ರಿಂದ 3 ನಿಮಿಷ ಆದಮೇಲೆ ಮೀನು ಸಾರು ನೋಡಿ ಸಕ್ಕತ್ತಾಗಿ ರೆಡಿ ಆಗಿದೆ ಅಂತ. ಅಡುಗೆ ಎಲ್ಲ ಮಾಡಿ ಮುಗೀತು. ಇವಾಗ ಮೀನು ಫ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಮಿಥುನ್ ನೈಟ್ ಮೀನು ಸಾರು ಮೀನು ಫ್ರೈ ಎಲ್ಲ ಬೇಡ, ಸಾರು ಮಾತ್ರ ಸಾಕು, ನಾಳೆ ಮಧ್ಯಾಹ್ನ ಯಾವಾಗಾದರೂ ಫ್ರೈ ಮಾಡು ಅಂತ ಹೇಳಿದರು. ಹಾಗಾಗಿ ಮೀನು ನನಗೆ ಫ್ರಿಜ್ಜಲ್ಲಿ ಸ್ವಲ್ಪ ತೆಗೆದಿಟ್ಟೆ, ಹಾಗೆ ಸಾರು ಆಯಿತು, ರೈಸ್ ಮಾಡಿದ್ದೀನಿ ಅಷ್ಟೇ. ಆಂಟಿಯವ್ರು ಬರ್ತಾರೆ. ಆಂಟಿ ಗಂಡನಿಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಅಂದರೆ ನಮ್ಮ ಚಿಕ್ಕಪ್ಪನಿಗೆ. ಅವರು ಮಂಗಳೂರಲ್ಲಿ ಅಡ್ಮಿಟ್ ಮಾಡಿದ್ದಾರೆ, ಅಲ್ಲಿ ನನ್ನ ತಂಗಿ ನೋಡ್ಕೊಂಡಿದ್ದಾಳೆ. ಹಾಗೆ ಅಂಗಡಿನೂ ಬಿಟ್ಟು ಹೋಗೋಕ್ಕಾಗಲ್ವಲ್ಲ, ಅಲ್ಲಿಗೊಂದ್ಸತಿ ಇಲ್ಲಿಗೊಂದ್ಸತಿ ಅಂತೇಳಿ ಹೋಗಿ ಬರ್ತಾ ಇದ್ದಾರೆ ಆಂಟಿ. ಇವಾಗ ಬರೋದು ಒಂದೆರಡು ದಿನ ಬರ್ತಾರೆ, ಬಂದುಬಿಟ್ಟು ಅರ್ಜೆಂಟ್ ಇರೋ ಬಟ್ಟೆಗಳೆಲ್ಲ ಸ್ಟಿಚ್ ಮಾಡಿ ಕೊಟ್ಟು ಹೋಗಬೇಕಲ್ವ. ಮತ್ತೆ ಮತ್ತೆ ಸ್ವಲ್ಪ ಲೇಟ್ ಆಗುತ್ತೆ ಅಂಗಡಿಯಿಂದ ಬರೋದು, ಅಂಗಡಿಯಿಂದ ಬಂದು ಮತ್ತೆ ಅಡುಗೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಆಂಟಿ ಇಲ್ಲಿಗೆ ಊಟಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ಕರೆದಿದ್ದೀನಿ. ಇಲ್ಲಿಗೆ ಊಟಕ್ಕೆ ಬರ್ತಾರೆ, ಮತ್ತೆ ನಾಳೆ ಮಂಗಳೂರಿಗೆ ಹೊರಡ್ತಾರಂತೆ. ಹಾಗಾಗಿ ಎಲ್ಲರಿಗೂ ಸೇರಿ ಅಡುಗೆ ಮಾಡಿದ್ದೀನಿ. ನನ್ನ ಮಗಳೂ ಮಿಥುನು ಕೆಳಗಡೆ ಅಮ್ಮನ ಮನೆಗೆ ಹೋಗಿದ್ದಾರೆ, ಅಲ್ಲಿಗೆ ಹೋಗಿ ಬರೋಣ. ಮತ್ತು ಪಾಪುಗೆ ಊಟ ಮಾಡಿಸೋಣ ಅಂತೇಳ್ಬಿಟ್ಟು ವೈಟ್ ರೈಸು, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಮತ್ತು ಸ್ವಲ್ಪ ವೆಜಿಟೇಬಲ್ಸ್ನ ಬೇಯಿಸಿ ಇದಕ್ಕೆ ಹಾಕ್ಕೊಂಡಿದ್ದೀನಿ ರಾತ್ರಿ ಊಟಕ್ಕೆ. ಬೆಳಗ್ಗೆ ಡೈಲಿ ವೆಜಿಟೇಬಲ್ಸ್ ಕೊಡ್ತೀವಿ, ಅದು ಬೆಳಗ್ಗೆ ತಿಂದಿರಲಿಲ್ಲ ಅಂತೇಳ್ಬಿಟ್ಟು ನೈಟ್ಗೆ ಊಟದ ಜೊತೆನೇ ಹಾಕಿ ಕೊಡ್ತಾಯಿದ್ದೀನಿ. ಕರೆಂಟ್ ಬೇರೆ ಹೋಗಿದೆ. ಶ್ರೀ ಹೆಂಗಾಗಿದೋ?
ಚೆನ್ನಾಗಿದೆ. ಗಲೀಜಾಯ್ತು, ಗಲೀಜು ಮಾಡಿ ನೀನು. ಬಿಸ್ಕೆಟ್ ಬೇಕಾ? ಹ್ಞೂ.
ಇಲ್ಲಿ ನಮ್ಮನೆ ಗೋಮಾಳ್ ಸಿಂಗ ಶ್ಯಾಡೋ ಶ್ಯಾಡೋ ಭಯನೇ ಆಗುತ್ತೆ ನನಗೆ ಈ ಶ್ಯಾಡೋ ನೋಡಿದ್ರಪ್ಪ.
ಹೌದು, ಸಾಕು. ತಿನ್ನು, ಚೆನ್ನಾಗಿದೆ. ಸಾಕು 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 ಸಾಕು. ಹೋಗು, ಹೋಗು, ಹೋಗು.
ನನ್ನ ವ್ಲಾಗು. ಆಂಟಿ ನನ್ನ ತಮ್ಮ ಊಟ ಮಾಡ್ಕೊಂಡು ಹೋದರು. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಮಿಥುಂದು ಊಟ ಆಯಿತು. ಟೈಮ್ 11 ಗಂಟೆ ಆಯಿತು. ಪಾಪುನು ಮಲ್ಗಕ್ಕೆ ಟೈಮ್ ಆಯಿತು ಅಂತೇಳಿ ಪಾಪುನ ಮಲಗಿಸ್ ಬಂದೆ. ಇವಾಗ ಊಟ ಮಾಡ್ತಾಯಿದ್ದೀನಿ. ಸಾರು ಚೆನ್ನಾಗಾಗಿದೆ. ಇನ್ನೊಂದು ತಲೆ ಪೀಸ್ನು ನಾನೇ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಆಗಿತ್ತು. ಹಾಗಾಗಿ ಕಟ್ಲಾ ಮೀನು ಅಂತ ಹೇಳ್ತಾರಲ್ವ ಅದು. ನನಗೆ ಮೀನಲ್ಲಿ ತಲೆ ತಿನ್ನೋಕ್ಕಂದರೆ ತುಂಬ ಇಷ್ಟ, ತಲೆ ತುಂಬ ಇಷ್ಟ ಆಗುತ್ತೆ. ಮತ್ತು ತಲೆನೂ ಅಷ್ಟೇ, ಒಬ್ಬೊಬ್ಬರಿಗೆ ಅದನ್ನು ತಿನ್ನೋದು ಒಂದು ಕಲೆ, ತಲೆ ಟೇಸ್ಟ್ ಆಗಿರುತ್ತೆ. ಒಬ್ಬೊಬ್ಬರು ಇಷ್ಟಪಡಲ್ಲ ಮೀನಿನ ತಲೆ, ಸಾರಿಗೆ ಹಾಕಲ್ಲ ಒಬ್ಬೊಬ್ಬರು ಮೀನಿನ ತಲೆ, ಬಟ್ ನಾವು ಹಾಕ್ತೀವಿ, ಟೇಸ್ಟ್ ಆಗಿರುತ್ತೆ. ಇವಾಗ ಊಟ ಮಾಡಿ ಮಲಗಿದರೆ ಇವತ್ತಿನ ಡೇ ಮುಗಿಯುತ್ತೆ. ತುಂಬ ದಿನ ಆಯಿತು, ನಾನು ತಿಂಗಳಾಯಿತು ಈ ಥರ ಈವ್ನಿಂಗ್ ನೈಟ್ ರೊಟೀನ್ ವ್ಲಾಗ್ಗಳನ್ನೆಲ್ಲ ಹಾಕ್ತಲೇ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವ್ಲಾಗ್ ಹಾಕ್ತಾ ಇರ್ತೀನಿ. ನೀವು ಮಿಸ್ ಮಾಡದೆ ನನ್ನ ವ್ಲಾಗ್ನೆಲ್ಲ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ.
ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗಾದರೆ ನಾನು ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನೆಲ್ಲ ನೋಡಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.